ಶ್ರೀನಗರ ಬಡಾವಣೆ ಎಂಬ ಪ್ರದೇಶದಲ್ಲಿ ಜುಲೈ ಮೊದಲನೇ ವಾರದಲ್ಲಿ ಒಂದು ಮೂರು ಜನ ಸಂಶಯಾಸ್ಪದ ವ್ಯಕ್ತಿಗಳು ಆ ಬಡಾವಣೆಯಲ್ಲಿ ರಸ್ತೆಯಲ್ಲಿ ಓಡಾಡಿರೋ ಬಗ್ಗೆ ಸಿ ಸಿ ಟಿ ವಿ ಫುಟೇಜ್ಗಳನ್ನು ನಾವು ಈಗ ಆಲ್ರೆಡಿ ಅದ್ರ ಬಗ್ಗೆ ನಮಗೆ ಮಾಹಿತಿ ಇದೆ. ಮತ್ತು ಅದನ್ನು ಸಿ ಸಿ ಟಿ ವಿ footage ನೋಡಿದಾಗ ಅವರು ತಲೆಗೆ ಟೋಪಿ ಹಾಕ್ಕೊಂಡು ತಮ್ಮ ಮುಖನ ಸ್ವಲ್ಪ ಮರೆಮಾಚಿಕೊಳ್ಳುವ ಹಾಗೆ ಪ್ರಯತ್ನ ಮಾಡ್ತಿರೋದು ಸಹಿತ ನಮ್ಮ ಗಮನಕ್ಕೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಬಂಗಾರಪೇಟೆ ಸ್ಟೇಷನ್ ಇನ್ಸ್ಪೆಕ್ಟರ್ ಅವರು ಅದೇ ದಿನ ಜುಲೈ ಮೊದಲನೇ ವಾರದಲ್ಲಿ ಹೋಗಿ ಆ ಬಡಾವಣೆಯಲ್ಲಿ ಜನಸಂಪರ್ಕ ಸಭೆ ಮಾಡಿ ಜನರಿಗೆ ಆತ್ಮವಿಶ್ವಾಸ ತುಂಬುವ ಕೆಲಸ ಮಾಡಿದ್ದಾರೆ. ಮತ್ತು ನಾವು ಸಹಿತ ಅಲ್ಲಿ ಬರ್ತಕ್ಕಂಥ ಪ್ರದೇಶಗಳಿಗೆ ವಿಶೇಷ ರಾತ್ರಿ ಗಸ್ತನ್ನು ಸಹಿತ ಮಾಡ್ತಾ ಇದ್ದೀವಿ ಮತ್ತು ಸಂಶಯಾಸ್ಪದ ವ್ಯಕ್ತಿಗಳನ್ನು ಸಹಿತ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಯಾವುದೇ ಈ ಥರ ಮಾಹಿತಿಗಳಿದ್ದರೆ, ಸಂಶಯಾಸ್ಪದ ವ್ಯಕ್ತಿಗಳು ಮಾತಾಡಿದ್ದು, ಓಡಾಡಿದ್ದು, ತಮ್ಮ ಹತ್ರ ಸಿ ಸಿ ಟಿ ಫುಟೇಜ್ ಇದ್ದರೆ ಪೊಲೀಸರಿಗೆ ಅದನ್ನು ವಿನಿಮಯ ಮಾಡ್ಕೋಬೇಕು ಅಂತ ಈ ಮೂಲಕ ಎಲ್ಲರಲ್ಲೂ ಕೇಳ್ಕೊತೀನಿ. ಮತ್ತು ಪೊಲೀಸ್ ಇಲಾಖೆಯವರು ಸಹ ಆರೋಪಿಗಳನ್ನು ಪತ್ತೆ ಮಾಡೋಕ್ಕೂ ಸಹಿತ ನಾವು ಈಗ ಆಲ್ರೆಡಿ ಪಿ ಎ ಬಂಗಾರಪೇಟೆ ಅವರ ನೇತೃತ್ವದಲ್ಲಿ ಒಂದು ತಂಡನೂ ಸಹಿತ ರಚನೆ ಮಾಡಿದ್ವಿ. ತಮಗೂ ಎಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ತಿಂಗಳಲ್ಲಿ kgf ಪಟ್ಟಣದಲ್ಲಿ ಸ್ವರ್ಣನಗರಲ್ಲೂ ಸಹಿತ ಒಂದು ಚಡ್ಡಿ ಗ್ಯಾಂಗ್ ಓಡಾಡಿತ್ತು. ಆದರೂ ಒಂದು ಕಳ್ಳತನ ಪ್ರಕರಣ ಮಾಡಿತ್ತು. ಯಾವುದೇ ಸ್ವತ್ತಿನ ಅಪರಾಧ ಜರುಗಿರಲಿಲ್ಲ. ಅಂದರೆ ಅವರೇನು ಒಳಗಡೆ ಕಳ್ಳರು ಮನೆ ಒಳಗೆ ಪ್ರವೇಶ ಮಾಡಿರಲಿಲ್ಲ, ಯಾವುದೇ ಸ್ವತ್ತು ಸಹ ಕಳ್ಳತನ ಆಗಿಲ್ಲ. ಆದರೂ ಸಹ ನಾವು ಅದರಲ್ಲಿ ಪ್ರಕರಣ ತೆಗೆದುಕೊಂಡು ಇತ್ತೀಚೆಗೆ ಮಂಗಳೂರು ನಗರದಲ್ಲಿ ಇಂತಹದೇ ಕೃತ್ಯ ಎಸಗುವ ವ್ಯಕ್ತಿಗಳನ್ನು ಬಂಧಿಸಿರುತ್ತಾರೆ, ಮಂಗಳೂರು ಪೊಲೀಸರು ಬಂಧಿಸಿರ್ತಾರೆ ಅಂತ ನಮಗೆ ಮಾಹಿತಿ ತಿಳಿದು ಬಂದು ತಕ್ಷಣ ಸಿ ಪಿ ರಾಬರ್ಟ್ಸನ್ ಪೇಟೆ ಅವರನ್ನು ಅಲ್ಲಿಗೆ ಕಳಿಸಿದ್ದೀವಿ. ಅದನ್ನು ಸಹಿತ ನಾವು ತನಿಖೆ ಮಾಡಿ ಅವರ ಈ ಮಂಗಳೂರಿನಲ್ಲಿ ಬಂಧಿತ ವ್ಯಕ್ತಿಗಳು ನಮ್ಮ ಸ್ವರ್ಣನಗರ kgf ನಗರದ ಸ್ವರ್ಣನಗರದ ಕೃತ್ಯದಲ್ಲಿ ಪಾಲ್ಗೊಂಡಿರೋ ಬಗ್ಗೆ ಹೆಚ್ಚಿನ ಮಾಹಿತಿ ಸಂಗ್ರಹ ಮಾಡಿ ಕಾನೂನು ರೀತ್ಯ ನಾವು ಮುಂದಿನ ಕ್ರಮ ವಹಿಸ್ತೀವಿ.
ನಮಗೆ ಈ ತಿಂಗಳು ಮೂರನೇ ತಾರೀಕು ಎರಡು ಗಂಟೆ ಇಪ್ಪತ್ತೆರಡು ನಿಮಿಷದಲ್ಲಿ ನಮ್ಮ ಮನೆ ಮುಂದೆ ಹೋಗಿರೋದು. ಅಲ್ಲಿನಿಂದ ನಾವು ಓಡಾಡ್ತಾನೆ ಇದ್ವಿ. ಮನೆಯಲ್ಲಿ ಆ ಮನೆ ಕಡೆಯಿಂದ ಹೋಗ್ಯವ್ರೆ. ಆಮೇಲೆ ನಾವು ಒಂದು ಹತ್ತು ಜನ ಹೋಗಿ ನೋಡಿದರೆ ವೈಟ್ ಶರ್ಟ್ ಹಾಕ್ಕೊಂಡಿದ್ದು ಅವನು ಆ ಕಡೆ ಓಡಿ ಹೊರ್ಟ್ಬಿಟ್ಟ.
ಮುಖ ಎಲ್ಲ ಮುಚ್ಕೊಂಡು ಮುಖ ಎಲ್ಲ ಮುಚ್ಕೊಂಡಿರೋದೆಲ್ಲ ಹೇಳಿ.
ಹ್ಞೂ ಮೊನ್ನೆ ಫಸ್ಟ್ ಬಂದವರು ಪೂರ್ತಿ ಫುಲ್ ಕವರು, ಕೈಗಳಿಗೂ ಕಾಲುಗಳು ಶೂಗಳು, ಕೈಗಳು ಗ್ಲೌಸ್ಗಳು, ಮಖ ಎಲ್ಲನೂ ಮಂಕಿ ಕ್ಯಾಪ್ ಹಾಕ್ಕೊಂಡು ಏನು ಒಂಚೂರು ಕೂಡ ಓಪನ್ ಇಲ್ಲ, ಏನು ಗುರ್ತೇ ಸಿಕ್ಕಲ್ಲ. ಹಿಂದ್ಗಡೆ ಹಿಂಗೆ ಹಿಡ್ಕೊಂಡಿದ್ರು. ಅಂದರೆ ಕೆಲವರು ರಿವಾಲ್ವರು ಅಂತಾರೆ, ಕೆಲವರು ರ್ಯಾಡು ಅಂತಾರೆ. ಏನಿತ್ತು ಒಂದು ಕೈಗಳಲ್ಲಿ ಹಿಂಗೆ ಹಿಂದ್ಗಡೆ ಹಿಂಗೆ ಕಾಣುತ್ತೆ ನೋಡಿ, ಒಂದಷ್ಟುದ್ದ ಹಿಂಗೆ ಹಿಂದ್ಗಡೆ ಕಾಣುತ್ತೆ. ಸೆಂಟ್ರಲ್ಲಿರೋನ ಹತ್ರ ಮೋಸ್ಟ್ಲಿ ರಿವಾಲ್ವರು ಅಂತ ಹೇಳ್ತಾರೆ.
ಅದು ಅದು ಬಂದಿರೋದು ಸ್ವಲ್ಪ ಟೈಮ್ ಓವರು. ಈ ಜನಗಳು ಹೆಂಗಿದ್ರೂ ಆ ಟೈಮಲ್ಲಿ ನಿದ್ದೆ ಮಾಡ್ತಾರೆ. ಒಂದು ಒಂದು ಒಂದೂವರೆ ಹನ್ನೆರಡು ಗಂಟೆನಿಂದ ಒಂದೂವರೆ ಎರಡು ಗಂಟೆ ಒಳಗಡೆ ಬಂದಿದ್ದರೆ ಜನಗಳೆಲ್ಲನೂ ಸ್ವಲ್ಪ ಎಚ್ಚರಿಕೆ ಆಗಿರೋರು. ಈಗ ಏನಾಗಿದೆ ಅಂದರೆ ಎರಡೂವರೆನಿಂದ ಮೂರು ಗಂಟೆ ಅಂದರೆ ಆ ಟೈಮ್ ಎಲ್ಲರೂ ನಿದ್ದೆ ಮಾಡೋ ಟೈಮ್. ಏನಾದ್ರೂ ಸ್ವಲ್ಪ ಒಂದೊಂದು ಟೈಮ್ ಒಂದೊಂದು ಬ್ಯಾಚ್ ಓಡಾಡಿದರೆ ಏನಾದರೂ ಕವರ್ ಮಾಡ್ಕೊಬೋದು. ಬರ್ತಾವ್ರೆ ಬರ್ತಾವ್ರೆ ಇಲ್ಲಿ ಬರ್ತಾವ್ರೆ. ಅಂದ್ ನಾವು ಬಂದಾಗ ಅವರು ನಮ್ಗೆ ವಿಜಿಲ್ ಕೊಟ್ಬಿಟ್ಟು ಹೋಗ್ತಾ ಇದ್ದೀವಿ ಅಂತ ನಮ್ಮ ಮೊಬೈಲ್ಗೆ ಮೆಸೇಜ್ ಗ್ರೂಪ್ಗೆ ಹಾಕ್ಬಿಟ್ಟು ಹೋಗ್ತಾಯಿದ್ರು. ಬೇಗ ಹಿಡಿಬೇಕು ನಮಗೆ ಸ್ವಲ್ಪ ಈ ಕಡೆ ಇರೋದು ಕಡೆ ಮನೆಗಳು ಭಯ ಆಗುತ್ತೆ. ಒಬ್ಬೊಬ್ಬರು ಹೆಂಗಸರು ಅವರು ಇವರು ಇರೋದಕ್ಕೂ ಭಯನೇ. ನಮ್ಮ ಜನಗಳು ಕೂಡ ನೈಟ್ ಹತ್ತು ಗಂಟೆ ಮೇಲೆ ಯಾರು ಓಡಾಡೋಕ್ಕೂ ಭಯ ಬೀಳ್ತಾರೆ ಒಬ್ಬೊಬ್ಬರು. ಇನ್ನು ಎರಡು ಜನ ಮೂರು ಜನ ಒಂದು ಮನೆಯಲ್ಲಿ ಇರಲ್ಲ, ಮನೆಗಳು ದೂರ ದೂರ ಅಲ್ಲ ಇರೋದು, ಅದರಿಂದ ಭಯ ಬೀಳ್ತಾರೆ.